ಗೌಜ್ ಮಾಡ್ಬೋದು, ಒಂದು ಬೇರೆ ಬೇರೆ ಸೌಂಡ್ ಮಾಡ್ಬೋದು ಇಟ್ಟು ಒಟ್ಟಿಗೆ ಒಂದೇ ಸಲ 5 ಚಂಡೆ ಬಾರಿಸ್ಲಿಕ್ಕೆ ಆಗುದಿಲ್ಲ.
ಏಕಕಾಲ.
ಏಕಕಾಲದಲ್ಲಿ 7 ಚಂಡೆ 5 ಚಂಡೆ ಎಲ್ಲ ಮಾಡಿ ಆಯ್ತು. ಈಗ ಮಾಡುವಂತ ಅನಿವಾರ್ಯವೂ ಇಲ್ಲ ಯಾರಿಗೂ. ಅದು ಇವಾಗ ಮಾಡುವವನು ದೊಡ್ಡ ಚಂಡೆಗಾರಗ ಅಂದ್ರೆ ಹೇಳಿ ಇಂಗ್ಲಿಷ್ ಆಯ್ತು. ಒಳ್ಳೆ ಒಳ್ಳೆ ಬಾರಿಸುವವನಿಗೆ ಬೆಲೆ ಇಲ್ಲ. ವೃತ್ತಿಯರಿಗೂ ಹವ್ಯಾಸಿಯರಿಗೂ ಒಂಥರ ತಾರತಮ್ಯ ಅಂದ್ರೆ ಇವ್ರು ಹವ್ಯಾಸಿಯರು ಯಾಕೆ ವೃತ್ತಿಯಲ್ಲಿ ಬಂದು ಈಗೆಲ್ಲ ರಗಳೆ ಮಾಡೋದು ಅನ್ನುವಂತ ಕೆಲವು ಬೇಜಾರಾಗದ್ದು.
ಇನ್ನು ತಾರತಮ್ಯ. ಹಾ ಹಾ ಹಾ
ಸಮರ್ಥ ಕಲಾವಿದ ಹವ್ಯಾಸಿಯಲ್ಲಿದ್ದಾನೆ, ಏನು ಗೊತ್ತಿಲ್ಲ ಮೇಳದಲ್ಲಿದ್ರು ಜನ ನೋಡುವುದು ಅವನು ಮೇಳದ ಕಲಾವಿದ ಅಂತ.
ಹಾ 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 ಅನುಭವ ಆಯ್ತು.
ಅವನು 2 ಸಲ 3 ಸಲ
ಹಿಮ್ಮೇಳದಿಂದ ಆಯ್ತಾ, ಮುಮ್ಮೇಳದಿಂದ ಆಯ್ತಾ?
ಎರಡು ಕಡೆಯಿಂದ ಆಗಿದೆ.
ಗೊಂಬೆ ಆಟದಲ್ಲಿ ತಾನು ಚಂಡೆ ನುಡಿಸುವಂತಹ ಹೊಸ ಅನುಭವ ಏನಾದ್ರೂ ಇದೆಯಾ?
ಉಂಟು, ಅಲ್ಲಿ ಪೂರ್ತಿ ಇಲ್ಲ ಅಲ್ಲ, 4ಕ್ಕೆ 2 ಅಲ್ಲ, ಅದು ಒಂದು ಅನುಭವನೇ ಅದು.
ಹಾ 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 ಹಾ. ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಭಾಸ್ಕರಾಚಾರ್ಯ, ಈಗಿನ ಪ್ರಸ್ತುತ ಸಂಯೋಜಕರ ಕ್ರೇಜ್ 5 ಚಂಡೆವಾದನ, 7 ಚಂಡೆವಾದನಗಳು, ಇಂತಹ ಒಂದು ವಿನೂತನವಾದ ವಿಶೇಷ ಆಕರ್ಷಣೆಗಳನ್ನು ಮಾಡ್ತಾರೆ.
ಹಾ ಹಾ ಹಾ
ಇದ್ರ ಬಗ್ಗೆ ತಮ್ಮ ಅನಿಸಿಕೆ, ತಾವೆಲ್ಲಾದ್ರೂ ಇಂತಹ ಒಂದು ಪ್ರಯೋಗಗಳನ್ನ ಮಾಡೋದಿತ್ತ?
ಅಲ್ಲ, ನಾನು ಮಾಡಿದೆ 5 ಚೆಂಡೆ ಒಂದು ಸಲ ನಮ್ಮ ಆತ್ಮೀಯರು ಹೇಳ್ರೊಬ್ರು ಮಾಡಿದೆ ಇಲ್ಲಿ ಹತ್ರದಲ್ಲಿ.
ಹಾ
ಅದು ಮಾಡ್ಲಿಕ್ಕೆ ಈಗ ಕ್ರೇಸ್ ಬಿಟ್ರೆ 5 ಚೆಂಡೆ ಒಟ್ಟಿಗೆ ಬಾರಿಸ್ಲಿಕ್ಕೆ ಆಗುದು. ಒಂದ್ಸಲ ಗೌಜ್ ಮಾಡ್ಬೋದು, ಒಂದು ಬೇರೆ ಬೇರೆ ಸೌಂಡ್ ಮಾಡ್ಬೋದು ಇಟ್ರೆ ಒಟ್ಟಿಗೆ ಒಂದೇ ಸಲ 5 ಚೆಂಡೆ ಬಾರಿಸ್ಲಿಕ್ಕೆ ಆಗುದಿಲ್ಲ.
ಹಾ ಏಕಕಾಲ
ಏಕಕಾಲದಲ್ಲಿ ಬಾರ್ಸ ಒಂದು ಚೆಂಡೆನೇ ಚಂದ ಮಾಡಿ ಅದನ್ನ ಬಾರಿಸುವುದೇ ಉತ್ತಮ ಅಂತ ನನ್ನ ಇದು.
ವಿಶೇಷ ಆಕರ್ಷಣೆಗಾಗಿ ಮಾಡ್ಬೋದು,
ವಿಶೇಷ ಆಕರ್ಷಣೆಯಾಗಿ ಮಾಡ್ಬೋದು, ಜನರಿಗೆ ಒಂದು ಇದಾಗಿ ಮಾಡ್ಬೋದು.
ಅನುದಿನ ಮಾಡ್ಲಿಕ್ಕೆ ಕಷ್ಟ.
ಆಗುದಿಲ್ಲ, ಅದನ್ನು ಮಾಡುವ ಅನಿವಾರ್ಯ ಅಲ್ಲ ಅದು.
ಹೌದು, ಖಂಡಿತವಾಗಿ.
ಎಲ್ಲದು ಮಾಡಿದೆ ಒಂದ್ಸಲ ಒಂದೇನೋ ಯಾರೋ ಇದ್ ಮಾಡಿತ್ ನಾವು.
ತಾವು ಈ ರೀತಿಯ ಒಂದು ಪ್ರದರ್ಶನವನ್ನು ಮಾಡಿದ್ರಿ. ಏನಾದ್ರು ಒಂದು ಹೊಸ ಅನುಭವ ಆಗಿದೆಯಾ ಆ ಪ್ರದರ್ಶನ?
ಅನುಭವ ಅಂತ ಹೇಳಿದ್ರೆ ನಮ್ ಫಸ್ಟ್ ಮಾಡಿರೋದು 5 ಚೆಂಡೆ ಬಾರಿಸಿತ್ತು, ಬೇರೆ ಬೇರೆ ಸ್ವರ ಸ್ವರ ಬೇರೆ ಆಯ್ತು ಬಿಟ್ರೆ ಬೇರೆ ಅಂತದ ಅದರಲ್ಲಿ ಇದು ಕಾಣುದಿಲ್ಲಪ್ಪ ನಮಗೆ ಗೊತ್ತಿದ್ದ.
ಹಾ ಹಾ ಹ್ಮ್
ಈ ಮೊದಲೆಲ್ಲ ಮಾಡಿ ಬಿಟ್ಟಾಯ್ತು, ಯಾವ್ದು 10 ಚೆಂಡೆಯೋ 7 ಚೆಂಡೆ 5 ಚೆಂಡೆ ಎಲ್ಲ ಮಾಡಿ ಆಯ್ತು. ಈಗ ಮಾಡುವಂತ ಅನಿವಾರ್ಯವೂ ಇಲ್ಲ ಯಾರಿಗೂ. ಅದು ಇವಾಗ ಮಾಡುವವನು ದೊಡ್ಡ ಚಂಡೆಗಾರಗ ಅಂದ್ರೆ ಹೇಳಿ ಇಂಗ್ಲಿಷ್ ಆಯ್ತು.
ಹ್ಮ್
ಒಳ್ಳೆ ಒಳ್ಳೆ ಬಾರಿಸುವವನಿಗೆ ಬೆಲೆ ಇಲ್ಲ. 4, 5, 10 ಚೆಂಡೆ ಬಾರಿಸಿದವರಿಗೆ ಇದು ಮಾಡ್ತಾರೆ.
ಹ್ಮ್
ರಂಗಕ್ಕೆ ಅಷ್ಟು ಸಮಂಜಸ ಅಲ್ಲ, 5 ಚೆಂಡೆ 6 ಚೆಂಡೆ ಅಂತ ನಮ್ಮ ಅಭಿಪ್ರಾಯ.
ನಿಮ್ಮ ಅಭಿಪ್ರಾಯ? ಭಾಸ್ಕರಾಚಾರ್ಯ, ಇಂದಿನ ಯುವ ಚಂಡೆ ವಾದಕರಿಗೆ ತಮ್ಮ ಕಿವಿ ಮಾತುಗಳೇನು?
ಯುವ ಚಂಡೆಗಾರರು, ಈಗ ಬರುವಂತ ಚಂಡೆಗಾರರು ಎಲ್ಲರೂ ಒಳ್ಳೊಳ್ಳೆ ಚಂಡೆಗಾರರು.
ಹಾ
ಯಾರು ಅವ್ರು ಇವರು ಅಂತೇಳಿ ಹೇಳಲಿಕ್ಕಿಲ್ಲ, ಎಲ್ಲರೂ ಒಳ್ಳೆ ಚಂಡೆ ಮೊದ್ಲೆಯವರು, ಮೊದ್ಲೆಗಾರರು ಹಾಗೆ ಚಂಡೆಗಾರರು ಅಲ್ಲ, ಎಲ್ಲರೂ ಒಳ್ಳೊಳ್ಳೆ ಚಂಡೆಗಾರರಿದೆ. ಅದೇ ರೀತಿ ಅವ್ರು ಮುಂದುವರ್ಸ್ಕೊ ಹೋಗ್ಲಿ ಅಂತ ನಾನು ಹೇಳುದು ಅಷ್ಟೇ.
ಬಹಳ ಮದ್ದಲೆಗಾರರೊಂದಿಗೆ ಕಲಾವಿದರೊಂದಿಗೆ ಭಾಗವತರೊಂದಿಗೆ ಒಂದು ಒಳ್ಳೆ ಹೊಂದಾಣಿಕೆಯಿಂದ ಹೋಗ್ಲಿ ಅನ್ನೋದಾಗಿ ತಾವು ಹಾರೈಸ್ತೀವಿ.
ಹಾ, ಎಲ್ಲರಿಂದ ಹೊಂದಾಣಿಕೆ ಮಾಡ್ಕೊಂಡು. ಹೌದು ಹೌದು ಹೌದು.
ಭಾಸ್ಕರ್ ಆಚಾರ್ಯ ಕನ್ಯಾನವರೇ, ತಮ್ಮ ಈ ಕಲಾ ಜೀವನದಲ್ಲಿ ಒಂದು 25 ವರ್ಷಗಳ ಈ ಕಲಾ ಜೀವನದಲ್ಲಿ ತಮಗಾದಂತಹ ಯಾವ್ದಾದ್ರು ಬಹಳ ಸಂತೋಷದ ಘಟನೆಗಳು ಅಥವಾ ಬಹಳ ನೋವಿನ ಸಂಗತಿಗಳೇನಾದ್ರೂ ಇದ್ರೆ ಹಂಚಿಕೊಳ್ಬಹುದಾ?
ಹಾ ಹಾ ಸಂತೋಷ ಅಂತ ಹೇಳಿದ್ರೆ ಯಕ್ಷಗಾನದಲ್ಲಿ ಚಂಡೆ ಬಾರಿಸೋದು ಸಂತೋಷ ನಮ್ಗೆ, ಎಲ್ಲ ಕಡೆ ಅದೇ ಸಂತೋಷ, ನಮ್ಗೆ ಎಲ್ಲ ಕಡೆ ಸಂತೋಷ ಆಗಿದೆ.
ಹಾ ಹ್ಮ್
ಬೇಜಾರಂದ್ರೆ ಇವಾಗೆಲ್ಲ ಇಲ್ಲ, ಆವಾಗೆಲ್ಲ ಸ್ವಲ್ಪ ಬೇಜಾರಾಗಿದೆ. ಈ ವೃತ್ತಿ ಅರಿವು ಹವ್ಯಾಸಿ ಅರಿವು ಒಂಥರ ತಾರತಮ್ಯ ಅಂದ್ರೆ ಇವ್ರು ಹವ್ಯಾಸಿಯರು ಯಾಕೆ ವೃತ್ತಿಯಲ್ಲಿ ಬಂದು ಈಗೆಲ್ಲ ರಗಳೆ ಮಾಡೋದು ಅನ್ನುವಂತ ಕೆಲವು ಬೇಜಾರಾಗದ್ದು.
ಹಾ ಇನ್ನು ತಾರತಮ್ಯ. ಹಾ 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 ಹಾ
ಆ ರೀತಿ ಮಾಡೋದ್ರಿಂದ ಅನಿವಾರ್ಯಕ್ಕೆ ಈ ಹವ್ಯಾಸಿ ಕಲಾವಿದ್ರು ಬೇಕಾಗತ್ತೆ.
ಹಾ ಹಾ ತಮಗೊಂದೊಂದು ಅನುಭವ ಆಯ್ತು.
ಆವಾಗ 2,000 3,000
ಹಿಮ್ಮೇಳದಿಂದ ಆಯ್ತಾ, ಮುಮ್ಮೇಳದಿಂದ ಆಯ್ತಾ?
ಎರಡು ಕಡೆಯಿಂದ ಆಗಿದೆ.
ಹಾ
ಹಿಮ್ಮೇಳದವರಿಂದ ಕೆಲವರಾಗಿದೆ, ಹಿಮ್ಮೇಳದವರಿಂದ ಆಗಿದೆ, ಎರಡು ಕಡೆಯಿಂದ ಆಗಿದೆ ಒಂದ್ಸಲ.
ಯಾವ ರೀತಿಯ ಒಂದು ತಮ್ಗೆ
ಅಲ್ಲ ಒಂಥರ ಅವರು ನೋಡುದ್ರಷ್ಟೇ ಅಂದ್ರೆ ಈ ಹವ್ಯಾಸಿಯರಿಗೆಲ್ಲ ಇದು ಈ ರೀತಿ ಎಲ್ಲ ಯಾಕೆ ನಮ್ ಜೊತೆ ಎಲ್ಲ ಯಾಕೆ ಇಷ್ಟೇ ತರ ಒಂಥರ ನೋಡ್ತಾರೆ ಏನೋ ಅನ್ಸುತ್ತೆ ಆವಾಗ.
ನಮ್ಮ ಜೊತೆ ಒಂದು ಎಡಪಂಥಿ ತರ.
ಒಂದು 10 ವರ್ಷದ 15 ವರ್ಷದ ಹಿಂದೆಲ್ಲ ಅನುಭವ ನಮ್ಗೆಲ್ಲ.
ಹಾ ಹಾ ಹಾ
ಇವಾಗೆಲ್ಲ ಆ ರೀತಿ ಅಂದ್ರೆ ಸ್ವಲ್ಪ ಸ್ವಲ್ಪ ಸಮ ಸಮಾನಾಗಿ ಬಂದ್ರೆ ಎಲ್ಲರಿಗೂ ಹೊಂದಾಣಿಕೆ ನಮ್ಗೆ ಅನುಭವ ಅದು.
ಹಾ ಹಾ ತಾವು ಇದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಆ ರೀತಿ ನೋಡ್ಬಹುದು, ಎಲ್ಲರೂ ಕಲಾ ಸೇವೆ ಮಾಡುವವರಲ್ಲ, ಪ್ರತಿಭೆ ಅಲ್ಲ, ಎಲ್ಲರದ್ದು ಪ್ರತಿಭೆ, ನನ್ನ ಹತ್ರ ಒಂದು ಪ್ರತಿಭೆ ಇದೆ, ಅವ್ರ ಹತ್ರ ಪ್ರತಿಭೆ ಇದೆ, ಪ್ರತಿಭೆಯನ್ನು ಸಮಾನವಾಗಿ ನೋಡಿ ಅಂತ ಹೇಳೋದು ನನ್ನ ಒಂದು ಇದು.
ಹಾ, ಪ್ರತಿಭೆಗೆ ಬೆಲೆ ಕೊಡಿ. ಹಾ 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 ಹವ್ಯಾಸಿಗಳಿಂದಲೂ ಕೂಡ ಯಕ್ಷಗಾನಕ್ಕೆ ಕೊಡುಗೆ.
ಎಷ್ಟೋ ಕೊಡುಗೆ ಇದೆಯಲ್ಲ, ಹವ್ಯಾಸಿಯಿಂದ ತುಂಬಾ ಜನ ಮುಂದ್ ಬರ್ತಾ ಇದ್ದಾರೆ.
ಹಾ ಹಾ ಅನಿವಾರ್ಯಕ್ಕೆ ಹವ್ಯಾಸಿಗಳು ಬೇಕಾದ.
ಹವ್ಯಾಸಿಯರೇ ಬೇಕಲ್ಲ.
ಹಾ
ಈಗ ತುಂಬಾ ಕಡೆ ಅಂತ ಹೇಳಿದ್ರೆ ನಾನೇ ತುಂಬಾ ಕಡೆ ಹೋಗಿದ್ದೆ ಹವ್ಯಾಸಿಯಾಗಿ.
ಹಾ
ನಮಗೂ ತುಂಬಾ ಫೋನ್ ಬರ್ತದೆ, ಇವತ್ತು ಯಾರೊಬ್ರು ರಜೆ ಮಾರ್ರೆ ಬರ್ತಾರೆ, ಅರ್ಜೆಂಟ್ ಬನ್ನಿ.
ಹಾ ಒಂದು ಅರ್ಜೆಂಟಿಗೆ. ಹಾ ಹಾ ಹಾ
ತುಂಬಾ ಕಡೆ ಎಲ್ಲ ಹೋದಿತ್ತು ನಾವೆಲ್ಲ. ನಮ್ಗೆ ಪುರ್ಸೊತ್ತು ಇತ್ತು ಅಂತ ಹೇಳಿದ್ರೆ ಪಾಪ ನಮ್ಗೆ ಯಾಕೆ ಫೋನ್ ಮಾಡ್ತಾರೆ, ನಮ್ಮ ಹತ್ರ ಪ್ರತಿಭೆ ಇದ್ರೆ ಫೋನ್ ಮಾಡ್ತಾರಲ್ಲ ಅಂತ ನಾವು ಹೋದ್ದೆ ಅಂತ ಎಷ್ಟೋ ಕಡೆ ಇದೆ.
ಹಾ ಖಂಡಿತವಾಗಿ. ಹಾ ಹಾ
ನಮ್ಗೆ ಆರೋಗ್ಯ ಸರಿ ಇದ್ದವಾಗ ಹೋದ್ದು, ಹೋಗಿ ಎಲ್ಲ ನಮ್ಗೆ ಎಷ್ಟಾಯ್ತು ಅಷ್ಟು ಇದ್ ಮಾಡಿ.
ಆ ನೋವು ಒಂದು ತಮ್ಮ ಕಲಾ ಜೀವನದಲ್ಲಿ ಹಾಗೆ ಇದೆ, ಅದಕ್ಕೆ ಬಹಳ ಒಂದು ಬೇಸರ ಸಂಗತಿ.
ಹೌದೌದು, ಅದೊಂದು ಬೇಜಾರು ಅಷ್ಟೇ. ಈಗ ವ್ಯವಸ್ಥೆ ಏನಾಗಿದೆ ಅಂತ ಹೇಳಿದ್ರೆ, ಸಮರ್ಥ ಕಲಾವಿದ ಹವ್ಯಾಸಿಯಲ್ಲಿದ್ದಾನೆ, ಏನು ಗೊತ್ತಿಲ್ಲ ಮೇಳದಲ್ಲಿದ್ರು ಜನ ನೋಡುವುದು ಅವನು ಮೇಳದ ಕಲಾವಿದ ಅಂತ.
ಹಾ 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 ಹಾ
ಆ ತಾರತಮ್ಯ ಬೇಡ, ಎಲ್ಲರನ್ನು ಸಮಾನ ದೃಷ್ಟಿಯಲ್ಲಿ ನೋಡಿದ್ರೆ ಒಳ್ಳೇದಂತ ನಾನು ಆ ಪ್ರತಿಭೆಗೆ ಪುರಸ್ಕಾರ ಕೊಡಿ ಅಂತ ಹೇಳು.
ಸಮಾನ ದೃಷ್ಟಿ. ಹಾ ಪ್ರತಿಭೆಗೆ ನೀವು ಪುರಸ್ಕಾರ ಕೊಡಿ. ಹಾ ಭಾಸ್ಕರಾಚಾರ್ಯ ಕನ್ಯಾನವರೇ, ತಮ್ಮ 25 ವರ್ಷದ ಈ ಯಕ್ಷ ಪಯಣದಲ್ಲಿ ತಮಗೆ ಸಾಥ್ ಕೊಟ್ಟಂತಹ ಈ ಹಿಮ್ಮೇಳದ ಕಲಾವಿದರನ್ನ ಸ್ಮರಿಸಬಹುದಾ, ಅಥವಾ ತಮ್ಮ ನೆಚ್ಚಿನ ಚಂಡೆಗಾರರು ಅಥವಾ ಮದ್ದಲೆಗಾರರು ಭಾಗವತರನ್ನ ನೆನಪಿಸಿಕೊಳ್ಬಹುದಾ?
ಹಾ ಹಾ ಹೆಚ್ಚಿನ ಮೊದಲನೇ ಹೆಸರು ನಮ್ಮ ಗುರುಗಳೇ ಅಮ್ಮಾಡಿ ಬಾಬಾಕರಾಚಾರ್ಯ ಅವರು ಸಾತಿಂದ ಮೊದಲೇ ನಾವು ಮೊದಲೇ ಅಲ್ಲಿಂದ ನಾವು ಶುರು ಮಾಡಿದ್ದು.
ಹಾ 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 ಹಾ
ಮತ್ತೆ ನೆಚ್ಚಿನ ಭಾಗವತರೆಲ್ಲರೂ ದೊಡ್ಡ ದೊಡ್ಡ ಭಾಗವತರೆಲ್ಲ ಸುಮಾರು ಜನ ಎಲ್ಲ ಸಿಕ್ಕಿದೆ.
ಯಾರೆಲ್ಲ ಸಿಕ್ಕಿದೆ ತಮಗೆ?
ಧಾರೇಶ್ವರ ತುಂಬಾ ಹೇರಂಜಲ್ಲು,
ಹ್ಮ್
ಪ್ರಸಾದ್ ಮೊದಬೆಟ್ಟವರು, ಮತ್ತು ತುಂಬಾ ಜನ ಹೇರಂಜಲ್ಲು ಮತ್ತು ಕೂಡ್ಲಿ ಗುರುಗಳು, ಅವ್ರ ಹತ್ರ ಎಲ್ಲರೂ ನಾವು ಕೆಲಸ ಮಾಡಿದ್ದೇವೆ.
ಹಾ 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 ಹಾ.
ಅಂತ ಮೊದಲಿವರೆಗೂ ಕೂಡ್ಲಿ ಗುರುಗಳು, NG ಅವರು, ಈ ರಾಘು ಹೆಗ್ಡೆ ಅವರು, ತುಂಬಾ ಹಳೆಯವರು.
ಮದ್ದಲೆಗಾರ ಯಾರು ನಿಮ್ಗೆ ಸಿಕ್ಕಿದ್ರು? ಹಾ ಹಾ
ಆವಾಗ ಸುಬ್ರಹ್ಮಣ್ಯವರು, ಹಾಲಾಡಿ ಚಂದ್ರಾಚಾರ್, ಕೃಷ್ಣಾಚಾರ್ ಬಿಕ್ಕಲ್ಕಟ್ಟೆ, ಮತ್ತೆ ಈ ಕಡೆಯಲ್ಲಿ ಗಣೇಶ್ ಹೆಬ್ಬಾರ್ ಅಂತೇಳಿ ಅವರು, ತುಂಬಾ ಜನರೊಟ್ಟಿಗೆ ನಾವು ಮೇಳದ್ದು ಮೊದಲಿಗರ ಜೊತೆಯಲ್ಲೂ ಕೆಲಸ ಮಾಡಿದ್ವಿ.
ಹಾ ಕೃಷ್ಣಾಚಾರ್ಯ. ಹಾ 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 ಹಾ.
ಆವಾಗಲೂ ನಮ್ಗೆ ತುಂಬಾ ತೃಪ್ತಿ ಇದೆ, ತೃಪ್ತಿ ಇದೆ ಮೊದಲಿಗರು.
ತಮಗೊಂದು ಸಹ ತೃಪ್ತಿ ಇದೆ. ಭಾಸ್ಕರಾಚಾರ್ಯ, ತಾವು ಪ್ರದರ್ಶನವನ್ನು ಹವ್ಯಾಸಿ ರಂಗದ ಕಲಾವಿದರಾದ್ರೆ ಎಲ್ಲೆಲ್ಲ ನೀಡಿದ್ದೀರಿ?
ನಾನು ತುಂಬಾ ಕಡೆ ನೀಡಿದ್ದೆ. ಇಲ್ಲಿ ಬಾಂಬೆಯಲ್ಲಿ ಆವಾಗ ಒಂದು 2010ರಲ್ಲಿ ಕಂಟಿನ್ಯೂ ಒಂದು 5-6 ವರ್ಷ ಮುಂಬೈಗೆ ಹೋಗಿದ್ದೆ.
ಹಾ
ಕಂಟಿನ್ಯೂ ಅಲ್ಲಿ ಒಂದು ವರ್ಷಕ್ಕೊಂದು 4 ಪ್ರದರ್ಶನ ಕೊಟ್ಟು ಬರ್ತಿದ್ದೆ ಅಲ್ಲಿ.
ಹ್ಮ್ ಹ್ಮ್
ಮತ್ತೆ ತುಂಬಾ ಬ್ಯಾಂಗ್ಳೂರ್ ಹೋಗಿದ್ದೆ. ಮತ್ತೊಂದು ತಿರುಪತಿಯಲ್ಲಿ ಒಂದು ಯಕ್ಷಗಾನಕ್ಕೆ ಹೋಗಿ, ತಿರುಪತಿಯಲ್ಲಿ ಅಲ್ಲೊಂದು ಯಕ್ಷಗಾನ, ಶಂಕರಾಣಿ ಯಕ್ಷಗಾನ ಕಲಾ ಸಂಘದಲ್ಲಿ ಅಲ್ಲಿ ಹೋಗಿ.
ಹಾ ಹಾ ತಿರುಪತಿಯಲ್ಲಿ. ಹಾ ಹಾ ಹಾ. ಈ ರೀತಿಯಾಗಿ ರಾಜ್ಯದಾದ್ಯಂತ ಹೊರ ರಾಜ್ಯಗಳೆಲ್ಲ ವಿದೇಶಗಳಿಗೆಲ್ಲ ಹೋದದ್ದು.
ಅದೇ ಚಲೋ ಇಲ್ಲ, ವಿದೇಶಿಗೆ ಹೋಗಿಲ್ಲ, ಇಲ್ಲಿ ಹೋಗಿಲ್ಲ.
ತಾವು ಸರಿಸುಮಾರು ಎಷ್ಟು ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ಹವ್ಯಾಸಿ ಚಂಡೆಗಾರರಾಗಿ ತೊಡಗಿಸಿಕೊಂಡ್ರು?
ನನಗೆ ನೆನಪಿದ್ದ ಹಾಗೆ ಒಂದು 25-30 ಮೇಲೆ ಇರ್ಬೋದೇನು ಗೊತ್ತಿದ್ದ.
ಹಾ
ಹೆಚ್ಚಿನ ಈ ಕಡೆ ಹವ್ಯಾಸಿಯಲ್ಲಿ ಎಲ್ಲಿ ಆಟ ಇದ್ರು ಯಕ್ಷಗಾನ ಚಂಡೆಗೆ ನಾನು ಹೋಗ್ತಿದ್ದೆ.
ಹಾ ಹಾ ಹಾ
ಅವಾಗ ಭಾಗವತರು ಅವರೇ ಇದ್ದೀರು. ಹೆಚ್ಚಿನ ಚಂಡೆಗಾರಿಕೆ ನಾವೇ ಮಾಡೋದು.
ಹಾ. ತಾವು ಪ್ರದರ್ಶನಗಳಲ್ಲಿ ವೇಷ ಮಾಡಿದ್ದೇನಾದ್ರೂ ಒಂದು ನೆನಪಿದೆಯಾ?
ಪ್ರದರ್ಶನ ಮೊದಲು ಮಾಡಿದ್ದೆ ನಾನು ನಮ್ಮ ಸಂಘದಲ್ಲಿ.
ಹ್ಮ್ ಹ್ಮ್.
ಅದು ಬಿಟ್ಟು ಮತ್ತೆ ಬೇರೆ ಎಲ್ಲಿ ನಮ್ಮ ಸಂಘದಲ್ಲಿ ಮಾಡೋದು ಬಿಟ್ಟು ಬಣ್ಣ ಹಚ್ಚಿದ್ದೆ, ಚಂಡೆಗಾರರಾಗಿ ಹೋದ.
ಇಲ್ಲಿ ಕೂಡ ಎಲ್ಲ ಕಡೆ ಚಂಡೆಗಾರರಾಗಿ ಹೋಗ್ತೀರಿ. ಹಾ. ತಮ್ಗಾದಂತಹ ಈ ಪ್ರದರ್ಶನದ ಈ ಕಾಲದಲ್ಲಿ ತಮ್ಗಾದಂತಹ ಸನ್ಮಾನಗಳನ್ನು ನೆನಪಿಸಿಕೊಳ್ಬೋದಾ?
ಸನ್ಮಾನ ಅಂತ ಹೇಳಿದ್ರೆ ಮೊದಲು ಅದು ಮುಂಬೈಯಲ್ಲಿ ಆಗಿದೆ, ನಮ್ಮ ಊರಲ್ಲಿ ಆಗಿದೆ, ನಮ್ಮ ವಾರ್ಷಿಕೋತ್ಸವದಲ್ಲಿ ನಮ್ಮ ಸಂಘ ಇಲ್ಲಿ ಕನ್ಯಾನದಲ್ಲಿ, ಹುಟ್ಟೂರು ಇದೆ ಮನೆ ಹತ್ರ ಅಲ್ಲಿ.
ಹಾ ಹಾ. ಕಲ್ಯಾಣ ಸಂಘದಲ್ಲಿ. ಹಾ ಹಾ ಹಾ
ಮತ್ತು ಕೊಲ್ಲೂರಲ್ಲಿ ಆಗಿತ್ತು.
ಹಾ ಹಾ ಹಾ
ಮತ್ತು ನಮ್ಮದು ಕಾಳಿಕಾಂಬ ಹುಬ್ಬರಳ್ಳಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಒಳ್ಳೆ ಬ್ರಹ್ಮಕಲಶೋತ್ಸವಕ್ಕಾಗಿತ್ತು.
ಹಾ. ಸಾರ್ಥಕ ಸನ್ಮಾನಗಳಿದೆ. ಭಾಸ್ಕರಾಚಾರ್ಯ, ಯಕ್ಷಗಾನದ ಯಾವೆಲ್ಲ ಪ್ರಕಾರಗಳಲ್ಲಿ ತಾವು ಚಂಡೆಗಾರರಾಗಿ ತೊಡಗಿಸಿಕೊಂಡ ನೆನಪಿದೆ?
ಎಲ್ಲ ಪ್ರಕಾರ, ಹೆಚ್ಚಿನ ಪ್ರಕಾರದಲ್ಲಿ.
ಹಾ.
ಮೊದಲಾಗಿ ಯಕ್ಷಗಾನ ಬಿಟ್ಟು ಶನಿ ಪ್ರದರ್ಶನ, ಅದು ಬಿಟ್ಟು ಶನಿಕಥಾ ಪ್ರವಚನ, ಅದಕ್ಕೆ ಹಿಮ್ಮೇಳದಲ್ಲಿ ಚಂಡೆವಾದಕ
ಯಕ್ಷಗಾನ ಪ್ರದರ್ಶನಕ್ಕೆ. ಹಾ ಹಾ ಹಾ. ಸಾಧಾರಣ ಹೆಚ್ಚಿನ ಮಂಡಳಿಗಳಿಗೆ ಹೋದಂತ. ಹಾ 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 ಹಾ
ಹೋಗಿದೆ, ಅನುಭವ ಇದೆ ತುಂಬಾ. ನಿಮ್ಮ ಕಡೆ ಮತ್ತೆ ಇಲ್ಲಿ ಯಾವಾಗ ನಾಗೂರಿ ಕಡೆಯಲ್ಲಿ ಅಲ್ಲಿ ಶನಿ ಹೆಚ್ಚಿನ ಹೋಗಿ, ಮತ್ತೆ ಗಾನವಯೋಗ, ಮತ್ತೆ ಆಕಾಶವಾಣಿ ಕಾರ್ಯಕ್ರಮಕ್ಕೆಲ್ಲ ಹೋಗಿದ್ದೆ.
ಹಾ ಹಾ. ಶನಿಕಥೆಗಳಲ್ಲಿ ಬಾರಿ ಚಂಡೆಗಾರ. ಮತ್ತಿನ್ಯಾವ್ದು? ಹಾ ಹಾ. ಕಾರ್ಯಕ್ರಮದಲ್ಲಿ ಹೋಗಿದೆ. ಹಾ ಹಾ.
ಮತ್ತೆ ನಾಟ್ಯ ತಾಳಮದ್ದಲೆಯಲ್ಲಿ ಜಾಸ್ತಿ ಆವಾಗೆಲ್ಲ, ತಾಳಮದ್ದಲೆನೂ ತುಂಬಾ ತಾಳಮದ್ದಲೆಗೆಲ್ಲ ಹೋಗಿದ್ದೆ.
ತಾಳಮದ್ದಲೆಗಳಲ್ಲಿ. ಹಾ ಹಾ
ಗೊಂಬೆ ಆಟ ಮತ್ತು ಯಕ್ಷಗಾನ ಉಪ್ಪಿನ ಗೊಂಬೆ ಆಟ, ಉಮೇಶ್ ಸುವರ್ಣ ಅವರು ನಮ್ಮನೆ ಗೊಂಬೆ ಆಟ ಕರ್ಕೊಂಡು ಹೋಗಿದ್ರು.
ಹಾ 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 ಹಾ. ಹೊಸ ಅನುಭವಗಳು.
ಹೊಸ ಅನುಭವ ಅದು.
ಹಾ ಹಾ. ಗೊಂಬೆ ಆಟದಲ್ಲಿ ತನ್ನ ಚಂಡೆ ನುಡಿಸುವಂತಹ ಹೊಸ ಅನುಭವ ಏನಾದ್ರೂ ಇದೆಯಾ?
ಉಂಟು, ಅಲ್ಲಿ ಪೂರ್ತಿ ಇಲ್ಲ ಅಲ್ಲ, 4ಕ್ಕೆ 2 ಅಲ್ಲ, ಅದು ಒಂದು ಅನುಭವನೇ ಅದು.
ಹಾ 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 ಗೊಂಬೆಗಳ ಜೊತೆ.
ಗೊಂಬೆಗಳ ಜೊತೆಯಲ್ಲಿ ಒಂದೊಳ್ಳೆ ಅನುಭವ.
ಹಾ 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 ಈ ರೀತಿಯಾಗಿ ಯಕ್ಷಗಾನದ ಎಲ್ಲಾ ಪ್ರಕಾರಗಳು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ,
ಹೆಚ್ಚಿನ ಪ್ರಕಾರಗಳಲ್ಲಿ ಹೋಗಿದ ಒಂದು ಅನುಭವ ಇತ್ತು.
ಅನುಭವ ಇದೆ. ತಾವು ಯಕ್ಷಗಾನದಲ್ಲಿ ಒಬ್ಬ ಕಲಾವಿದರಾಗಿ ಅಲ್ಲದೆ ಗುರುವಾಗಿ ಯಾರಿಗಾದ್ರೂ ಕಲಿಸಿದ್ದೀರಿ?
ಗುರು ಆಗಿ ಕಲಿಸ್ಲಿಕ್ಕೆ ಮನ್ಸು ಉಂಟು, ಯಾರು ಸಿಗುದಿಲ್ಲ, ಈಗ ಬರುವುದೇ ಇಲ್ಲ.
ಆಸಕ್ತರಿದ್ದ ಖಂಡಿತವಾಗಿ.
ಆಸಕ್ತಿ ಇದ್ರೆ ಬರ್ಬೋದು, ನಮಗೂ ಟೈಮ್ ಇರುವುದಿಲ್ಲ.
ಹಾ ಹಾ
ಕಲ್ತಿದ್ದಾರೆ ನಮ್ಮ ಹುಡುಗ, ಆವಾಗ ಸ್ವಲ್ಪ ನಮ್ಮ ಹುಡುಗ ಒಬ್ಬ ಕಲ್ತಿದ್ದೆ, ಸುಮಾರು ಚಂಡೆ ಬಾರಿಸ್ತಾ ಇದ್ದ ಅವ, ಇಲ್ಲ ಹೊರಗಡೆ ಬೆಂಗಳೂರಲ್ಲಿ ಹೋದ, ಅವ ಮಂಜುನಾಥ್ ಅಂತ.
ಸ್ಮರಿಸಬಹುದು ಅವರ ಹೆಸರನ್ನ, ಮಂಜುನಾಥ್ ಅಂತ.
ಅವನು ಸುಮಾರು
ಯಾರಾದ್ರೂ ನಿಮ್ಗೆ ಆಸಕ್ತರಿದ್ರೆ, ನಿಮ್ಗೆ ಅನುಕೂಲ ಸಮಯಕ್ಕೆ ಸಿಕ್ಕಿದ್ರೆ ಖಂಡಿತವಾಗಿ ಒಂದು ಚಂಡೆ ಹಾ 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 ಕಲಿಸ್ಲಿಕ್ಕೆ ತಮ್ಮ ಕೆಲಸದ ಒತ್ತಡದ ಸಮಯದಲ್ಲಿ ಈ ರೀತಿಯಾಗಿ ಅನೇಕ ಕಡೆಯಲ್ಲಿ ಸನ್ಮಾನಗಳಾಗಿದೆ.
ಹಾ ಸಿಕ್ಕಿದ್ರೆ ಹೌದು, ನಮ್ಗೆ ಟೈಮ್ ಇರುವುದಿಲ್ಲ ಅಷ್ಟೇ ಕಲ್ಸ್ಲಿಕ್ಕೆಲ್ಲ. ನಮ್ಗೆ ಕಲ್ಸ್ಬೇಕು. ಹಾ ಹಾ ಹಾ
ತಮ್ಮ ಸಾಂಸಾರಿಕವಾಗಿ ಹಂಚಿಕೊಳ್ಬಹುದಾ ಸಾಂಸಾರಿಕ ವಿಷಯ, ತಮ್ಮ ಕುಟುಂಬದ ಬಗ್ಗೆ?
ಹಾ ಸಾಂಸಾರಿಕವಾಗಿ 2011ರಲ್ಲಿ ಮದುವೆ ಆಯ್ತು.
ಹಾ, ತಮ್ಮ ಶ್ರೀಮತಿಯವರ ಹೆಸರು?
ಶ್ರೀಮತಿ ಚಂದ್ರಾವತಿ, ಮಗಳು ಭೂಮಿಕಾ, ಮಗ ಭುವಿತ್ ಅಂತ.
ಹಾ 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 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
3 ವರ್ಷ ಹತ್ರ ಆಯ್ತು ಅವನು. ಮಾಡ್ತಾ ಇದ್ದಾರೆ.
ಅವರಿಗೆ ಯಕ್ಷಗಾನದ ಏನಾದ್ರೂ ಕಲಿಸಿದ್ರ?
ಉಂಟು, ಮಗಳು ವೇಷ ಮಾಡ್ತಾಳೆ ಇಲ್ಲಿ ಶಂಕರಪ್ಪನ ಕೊಡ್ಲು ಲಕ್ಷ್ಮೀನಾರಾಯಣ ಇಲ್ಲಿ ಅಲ್ಲಿ ಸಂಘದಲ್ಲಿ ವೇಷ ಮಾಡ್ತಾಳೆ.
ಹಾ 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 ಹಾ
ಸುಮಾರಿಗೆಲ್ಲ ಸುಮಾರು ವೇಷ ಮಾಡಿದ್ರು, ಬಾಲಗೋಪಾಲಿಂದ ಪ್ರಸಂಗದವರೆಗೂ ಮಾಡಿದ್ರು ಒಂದೆರಡು ವೇಷ ಎಲ್ಲ.
ಹ್ಮ್ ಹಾ
ಅಡ್ಡಿಲ್ಲ, ಮಾಡ್ತಾ ಇದ್ರು.
ಹಾ ಕನ್ಯಾನ ಭಾಸ್ಕರಾಚಾರ್ಯ, ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಈ ಚಾನೆಲ್ನ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಒಡ್ಡೋಲಗ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬಂದು ತಾವು ತಮ್ಮ ಮನಸ್ಸಿನ ಮಾತುಗಳನ್ನು ಆಡಿದ್ದೀರಿ.
ಹಾ ಹಾ ಹಾ
ನಮ್ಮ ಚಾನೆಲ್ನ ಬಗ್ಗೆ ತಮ್ಮ ಅಭಿಪ್ರಾಯ?
ನಿಮ್ಮ ಚಾನಲ್ ತುಂಬಾ ಜನ ಕಲಾವಿದರಿಗೆ, ಮರೆಯಲ್ಲಿದ್ದ ಕಲಾವಿದರಿಗೆಲ್ಲ ತುಂಬಾ ಜನಿಗೆಲ್ಲ ಬೆಳಕಿ ತರುವಂತ ಕೆಲಸವನ್ನು ಕಲಾಜೀವಿ ಮಾಡ್ತಾ ಇದ್ದಾರೆ.
ಹಾ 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 ಹಾ
ಅವರಿಗೂ ತುಂಬಾ ಧನ್ಯವಾದಗಳು ನಾವು ಹೇಳ್ತೇವೆ. ಕಲಾವಿದರಿಗೆಲ್ಲ ಅನುಕೂಲ ಆಗೋ ರೀತಿಯಲ್ಲೇ ಮಾಡ್ತಾ ಇದ್ದಾರೆ. ತುಂಬಾ ಎಲೆಮೆರೆಕಾಯಿ ಅಂತಿದ್ದಾರೆ, ಅವ್ರನ್ನೆಲ್ಲ ಮುಂದೆ ತಗೊಬಂದಿದೆ ಅಂತ ಚಾನಲ್ ಅವರಿಗೆ ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಭಾಸ್ಕರಾಚಾರ್ಯ ಕನ್ಯಾನವರೇ, ತಾವು ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಒಡ್ಡೋಲಗ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬಂದು ತಮ್ಮ ಮನಸ್ಸಿನ ಮಾತುಗಳನ್ನೆಲ್ಲ ನಮ್ಮಲ್ಲಿ ಹಂಚಿಕೊಂಡಿದ್ದೀರಿ.
ಹಾ
ತಾವು ಇನ್ನೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಸುಪ್ರಸಿದ್ಧಿಯನ್ನು ಪಡೆಯಬೇಕು. ಒಂದಷ್ಟು ಯುವ ಕಲಾವಿದರಿಗೆ ಮತ್ತು ಕಲಿಯುವಂತ ವಿದ್ಯಾರ್ಥಿಗಳಿಗೆ ತಮ್ಮ ಮಾರ್ಗದರ್ಶನ ಸಿಗಬೇಕು, ತಮ್ಮ ಕಲಾ ಬದುಕು ಹಸನಾಗಬೇಕು ಎನ್ನುವುದಾಗಿ ಕಲಾಮಾತೆಯಾದಂತಹ ದುರ್ಗಾ ಪರಮೇಶ್ವರಿ, ಮಹಾಗಣಪತಿ ದೇವರು ಹಾಗೂ ತಮ್ಮ ಆರಾಧ್ಯ ಮೂರ್ತಿಯಾದಂತಹ ವಿಶ್ವಕರ್ಮ ದೇವರಲ್ಲಿ ಬೇಡ್ತಾ, ತಮ್ಮ ಕುಟುಂಬಕ್ಕೆ ಆಯುರ ಆರೋಗ್ಯ ಸುಖ ಶಾಂತಿ ನೆಮ್ಮದಿಯನ್ನು ದೇವರು ಕರುಣಿಸಿಲ್ಲ ಅಂತ ಹೇಳ್ತಾ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ.
ಹಾ
ನಮ್ಮ ನಿಮ್ಮೆಲ್ಲರ ಪರವಾಗಿ, ಎಲ್ಲ ವೀಕ್ಷಕರ ಪರವಾಗಿ, ನಮ್ಮ ಸಂಸ್ಥೆ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಸರಿ, ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಹವ್ಯಾಸಿ ರಂಗದ ಸಮರ್ಥ ಚಂಡೆಗಾರರಾದಂತಹ ಕನ್ಯಾನ ಭಾಸ್ಕರ್ ಆಚಾರ್ಯ ಅವರ ಮನಸ್ಸಿನ ಮಾತುಗಳು. ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಯಕ್ಷಗಾನ ವಿಶ್ವಗಾನ.
ನೀನೇ.
ಕುಣಿಸುವೆ ಜೀವರನು.